ಮಾಡುವಾಗ ನನ್ನ ಮಕ್ಕಳು ಕೂಡ ಹಾಗೆ, ನಾನು ಕೂಡ ಈ ಕಲೆ ಅಂದರೆ ನಾಟಕದಲ್ಲಿದ್ದೆ, ವೇದಿಕೆಯಲ್ಲಿ ಒಂದು ಇಪ್ಪತ್ತೈದು ಶೋಗಳನ್ನು ಕೂಡ ಮಾಡಿದ್ದೆ, ಮತ್ತು ನಿರೂಪಣೆ ಅದಿದ್ರೆಲ್ಲ ಇದ್ದೇನೆ ಬಿಡಿ. ಮಾಡುವಾಗ ಮಕ್ ಹೇರೋ ಹೇಳ್ಬೋದು, ಅಲ್ಲಿ ಮಲ್ತಿನ ಒಂಚೂರು ತಪ್ಪಾತನತಿ ಅಂತ ಅನಿಸ್ಬೋದು. ಅದಕ್ಕೆ ಅವನು ಮಾಡೋದು ನೃತ್ಯ ತಾಳಕ್ಕೆ ಸರಿ ಹೋಗಲಿಲ್ಲ ಅಂತ ಅನ್ನಿಸ್ಬೋದು. ಒಂದು ಕತೆ ನನಗೆ ಜ್ಞಾಪಕ ಬರ್ತದೆ. ಒಬ್ಬ ವಿದ್ಯಾರ್ಥಿ ಕಲೆ ಕಲಿಬೇಕು ಅಂತ ಹೇಳಿದ್ರೆ ಒಂದು ಆರ್ಟ್ ವರ್ಕ್ ಕಲಿಬೇಕು ಅಂತ ಶಾಲೆಗೆ ಹೋಗ್ತಾನೆ. ಆ ಶಾಲೆಯಲ್ಲಿ ಎಲ್ಲ ವಿಧದ ಆರ್ಟ್ ವರ್ಕ್ ಅಂದರೆ ಡ್ರಾಯಿಂಗ್ ಕ್ಲಾಸಲ್ಲಿ ನಾನು ಪರ ಕಲಾ ಶಾಲೆಯಲ್ಲಿ ಒಂದು ಪದವಿಯನ್ನು ಹೊಂದ್ತಾನೆ. ಯಾವುದೆಲ್ಲ ಯಾವುದೇ ತಗೊಳ್ಳಿ, ಅಲ್ಲಿ charcoal painting, colour painting, crayon, ಅದು ಇದು ಎಲ್ಲ ಕಲಿತಾರೆ. ಒಂದು ಮೂರು ವರ್ಷ ಕಲಿತು ಅಹೋರಾತ್ರಿ ಅಭ್ಯಾಸ ಮಾಡಿ ಊರಿಗೆ ಬರ್ತಾನೆ. ಊರಿಗೆ ಬಂದಾಗ ತಾನೊಂದು ನನ್ನ ನನ್ನ ಕಲೆಯನ್ನು ಊರಿಗೆ ಪ್ರದರ್ಶನ ಮಾಡಬೇಕು ಅಂತ ಒಂದು ಅವನಿಗೆ ಅನ್ನಿಸ್ತದೆ, ತಪ್ಪೇನೂ ಅಲ್ಲ. ಊರಿಗೆ ಒಂದು ಚಂದವಾದ ದೊಡ್ಡ ಚಿತ್ರವನ್ನು ಬರೀತಾನೆ. ಬಹಳ ಸುಂದರವಾದಂಥ ಚಿತ್ರವನ್ನು ಬರೆದು ಊರಿನ ಜಾತ್ರೆ ಆಗುವಾಗ ಅದನ್ನು ಅಲ್ಲಿ ಕೊಂಡೋಗಿ ಬೋರ್ಡಲ್ಲಿ ಹಾಕ್ತಾನೆ. ದಾರಿ ಮಧ್ಯೆ ಜನರೆಲ್ಲ ಹೋಗುವಂತ ಇರುವ ದಾರಿಯಲ್ಲಿ ಬೋರ್ಡಲ್ಲಿ ಹಾಕ್ತಾನೆ. ಬೋರ್ಡನ್ನು ಹಾಕಿದ್ದು ಮಾತ್ರ ಅಲ್ಲ, ಅವನಿಗೇನೋ ಮನಸ್ಸಿಗೆ ಅನ್ನಿಸ್ತದೆ, ನನ್ನ ನಮಗೆ ಮಕ್ಕಳು ಯಾರು ನೃತ್ಯ ಮಾಡೋರು ಎಲ್ಲರೂ ಕೇಳ್ತಾರೆ, ಡ್ಯಾನ್ಸ್ ಹೇಗಾಗಿದೆ, ನನ್ನದು ಸಿಂಗಿಂಗ್ ಹೇಗಾಗಿದೆ, ನನ್ನ ನಟನೆ ಹೇಗಾಗಿದೆ. ಇವನಿಗೂ ಹಾಗೆ ಅನ್ನಿಸ್ತು, ನಾನು ಯಾಕೆ ನನ್ನದು ನನ್ನ ಡ್ರಾಯಿಂಗ್ ಹೇಗಾಗಿದೆ ತಿಳ್ಕೊಳ್ಳೋಣ ಅಂತ ಅವನು ಅದರಲ್ಲಿ ಕೆಳಗೊಂದು ಲೈನ್ ಬರೀತಾನೆ. ಇದರಲ್ಲೇನಾದರೂ ತಪ್ಪಿದ್ರೆ ಹುಡುಕಿ ಅಂತ ಅಷ್ಟೇ ಬರೀತಾನಷ್ಟೇ. ಜಾತ್ರೆ ನಡೀತಾ ಇರ್ತದೆ, ಜನಗಳು ಬರ್ತಾರೆ, ಇವ್ರ ಮನೆಗೆ ಹೋಗ್ತಾನೆ. ಮರುದಿನ ಬಂದು ಆ ಚಿತ್ರ ನೋಡ್ತಾನೆ, ಅವನಿಗೆ ಹಾರ್ಟ್ ಫೇಲ್ ಆಗೋದೊಂದು ಬಾಕಿ. ಯಾಕೆ? ಅದರಲ್ಲಿ ಒಂದೊಂದು ಕಡೆಯಲ್ಲಿ ಒಂದೊಂದು ಪಾಯಿಂಟಲ್ಲಿ ಬರೆದಿರ್ತಾರೆ, ಇದು ನಿಮ್ಮದು ಕಲ್ಲರ್ ಚೆನ್ನಾಗಾಗಲಿಲ್ಲ, ಇದು ನಿಮ್ಮ ಡ್ಯಾನ್ಸಿನ ಕಾನ್ಸೆಪ್ಟಿಗೆ ಸರಿ ಹೊಂದಲಿಲ್ಲ, ಇದು ಈ ಚಿತ್ರ ಇಲ್ಲಿ ಬೇಕಾಗಿರಲಿಲ್ಲ, ಈ ಮನುಷ್ಯ, ಈ ಚಿತ್ ಹಾಡು, ಈ ಸಾರಿ ಈ ಏನದು ಫ್ಲವರ್ ಇದೆಲ್ಲ ಇಲ್ಲಿ ಬೇಕಾಗಿರಲಿಲ್ಲ ಅನ್ನೋ ಏನೇನೋ ಕಮೆಂಟ್ಗಳು. ಹೇಗಾಗಬೇಕು? ಇಷ್ಟು ವರ್ಷ ಅಷ್ಟು ಅಹೋರಾತ್ರಿ ಅಭ್ಯಾಸ ಮಾಡಿ ಶಾಸ್ತ್ರೀಯವಾಗಿ ಒಂದು ವಿದ್ಯೆಯನ್ನು ಕಲಿತು ಒಂದು ಚಿತ್ರವನ್ನು ಬರೆದಿದ್ದಾರೆ. ಆ ಬರೆದ ಮೊದಲು ಈ ರೀತಿ ಕಮೆಂಟ್ ಬಂದರೆ ಹೇಗಾಗಬೇಕು? ಅವನಿಗೆ ಡಿಪ್ರೆಷನ್ ಬಂದು ಹೋಗ್ತದೆ. ನಾನಿನ್ನು ಚಿತ್ರವನ್ನು ಬಿಡಿಸುವುದೇ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಸುಮ್ಮನೆ ಕೂತು ಬಿಡ್ತಾನೆ. ವಿಷಯ ಗುರುಗಳಿಗೆ ಗೊತ್ತಾಗ್ತದೆ. ಗುರುಗಳು ಮತ್ತೆ ಬರ್ತಾರೆ. ಅದಕ್ಕೆ ಗುರು ಪರಂಪರೆ ಎಷ್ಟು ಮುಖ್ಯ ಅಂತ ಅದನ್ನು ಹೇಳೋದು. ಗುರು ಬರ್ತಾರೆ, ಗುರು ಬಂದವನಿಗೆ ಹೇಳ್ತಾರೆ, ಮಗನೇ, ನೀನು ಚಿತ್ರ ಮಾಡಿದ್ದಕ್ಕೆ ನಿನಗೆ ಇಷ್ಟೆಲ್ಲ ಕಮೆಂಟ್ ಬಂದಿದ್ದಕ್ಕೆ, ನೀನು ಒಂದು ಚಿತ್ರ ಮಾಡಿದ್ದಕ್ಕೆ ನೀನು ಇಷ್ಟೆಲ್ಲ ಕಮೆಂಟ್ ಬಂದಿದೆ ಅಂತ ನೀನು ಬೇಜಾರು ಮಾಡ್ತಾ ಇದ್ದೀ. ಆ ಚಿತ್ರ ನಾನು ನೋಡುವಾಗ ಅದು ವಿಚಿತ್ರ ಆಗಿದೆ, ಯಾಕಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಇರಲಿ, ಅದು ಹಾಗೇ ಇರಲಿ, ನನಗೊಂದು ಉಪಕಾರ ಮಾಡಬೇಕು. ಗುರುಗಳು ಕೇಳುವಾಗ ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಏನು ಗುರುಗಳೇ ಮಾಡ್ತಿದ್ದಾನೆ ಅಂತ ಗುರುಗಳು ಕೇಳ್ತಾರೆ, ಮಾಡ್ತೇನೆ. ಸರಿ ಆಗಿದೆ, ನನಗೆ ಅದೇ ರೀತಿಯ ಇನ್ನೊಂದು ಚಿತ್ರ ಅಷ್ಟೇ ಸುಂದರವಾಗಿ ಬೇಕು. ಇವ ಒಪ್ಪುದಿಲ್ಲ. ನೋಡು, ಮಾಡ್ತೇನೆ ಅಂತ ಮಾತು ಕೊಟ್ಟಿದ್ದಿ, ಮಾಡು. ಗುರುಗಳು ಹೇಳುವಾಗ ಇಲ್ಲ ಅಂತ ಹೇಳುವಂಥ ಶಿಷ್ಯ ಅವಲ್ಲ. ಅವ ಮನಸ್ಸಿಲ್ಲದೆ ಏನೋ ಮಾಡ್ತಾನೆ, ಅದೇ ಅಷ್ಟೇ ಸುಂದರವಾಗಿ ಮೂಡಿ ಬರ್ತದೆ. ಯಾಕಂದ್ರೆ ಅವ ಕಲಾವಿದ, ಮಾಡಿದ ಮೇಲೆ ಸರಿಯಾಗಿ ಮಾಡೇ ಮಾಡ್ತಾನೆ. ಗುರುಗಳಿಗೆ ಮನಸ್ಸಿನಲ್ಲಿ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ ಆವಾಗ ಅವರು ಏನು ಹೇಳುವುದಿಲ್ಲ. ಮತ್ತೆ ಅದೇ ಚಿತ್ರವನ್ನು ಕೊಂಡೋಗಿ ಮತ್ತೆ ಅದೇ ಜಾತ್ರೆ ಇರುವಾಗ ಮತ್ತೆ ಅದೇ ದಾಳದಲ್ಲಿ ಹಾಕಿ ಇವರು ನಾಲ್ಕೈದು ಪೆನ್ನು, ಪೆನ್ಸಿಲು, ಕ್ರಯಾನು, ಏನು ಕಲ್ಲರ್ ಚಿತ್ರ ಬಿಡಿಸ್ಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಅಲ್ಲಿ ಇಟ್ಟು ಕೆಳಗೆ ಒಂದು ಲೈನ್ ಬರೀತಾರೆ, ಏನು, ಇದರಲ್ಲಿ ತಪ್ಪಿದ್ದರೆ ಸರಿಪಡಿಸಿ ಅಂತ ಅಷ್ಟೇ. ಮತ್ತೆಲ್ಲ ಪೆನ್ನು ಪೆನ್ಸಿಲ್ ಎಲ್ಲ ಎಲ್ಲ ಅಲ್ಲಿ ಇಟ್ಟು ಹೋಗ್ತಾರೆ. ಮರುದಿನ ಬಂದು ನೋಡ್ತಾರೆ, ಶಿಷ್ಯನನ್ನು ಕೂಡ ಕರ್ಕೊಂಡು ಬರ್ತಾರೆ. ಚಿತ್ರದಲ್ಲಿ ಒಂದೇ ಒಂದು ಕರೆಕ್ಷನ್ ಇರುವುದಿಲ್ಲ. ಇವನಿಗೆ ಆಶ್ಚರ್ಯ, ಅರೆ ಸರ್ ಅದೇ ಚಿತ್ರ ಅಷ್ಟು ಕಮೆಂಟ್ ಇತ್ತು, ಇವತ್ತು ಯಾಕಿಲ್ಲ? ನೋಡಲಿ ಕೆಳಗಡೆ ಏನು ಬರೆದಿದೆ, ಇದನ್ನು ಸರಿಪಡಿಸಿ ಅಂತ ಹೇಳಿದ್ರೆ ನಿನ್ನ ಚಿತ್ರ, ನಿನ್ನ art work is ultimate, hundred percent, ಅದನ್ನು ಸರಿಪಡಿಸ್ಲಿಕ್ಕೆ ಆಗುದಿಲ್ಲ. ಜನರಲ್ಲಿ ತಪ್ಪು ಹುಡುಕ್ಲಿಕ್ಕೆ ಹೇಳಿದ್ರೆ ಹುಡುಕ್ತಾರೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಅದನ್ನು ನಾವು ತಪ್ಪು ತಿಳ್ಕೊಳ್ಬಾರ್ದು. ಆ ದೃಷ್ಟಿಯಿಂದ ನಾವು ಮಕ್ಕಳಿಗೆ ತಪ್ಪು ಮಾಡಿದ್ರೆ ಸಹ ನೀನು ಒಳ್ಳೆ ಮಾಡಿದೀಯ ಮಗು, ಒಳ್ಳೇದಾಗು ಒಳ್ಳೇದಾಗು ಅಂತ ಹೇಳಿದ್ರೆ ಆ ಮಗು ಎಷ್ಟು ಮೇಲಕ್ಕೆ ಬೆಳೀತದೆ ಅಂತ ಹೇಳಿದ್ರೆ ನಿಮಗೆ ಊಹಿಸ್ಲಿಕ್ಕೆ ಆಗುವುದಿಲ್ಲ.